ಡೈರೆಕ್ಟರ್ ಹೀಗೆ ಹೇಳ್ಬಿಟ್ಟಿರ್ತಾರೆ, ಹಿಂದೆ ಇದ್ದು ಅಭ್ಯಾಸ ಮಾತಾಡಕ್ ಬರಲ್ಲ ಅಂತ. ಅವಾಗ ನಾವುಗಳು ಹೇಳ್ಬೇಕು, ಅವ್ರು ಹೇಳ್ಕೊಟ್ರೆ ನಾವು ಮಾತಾಡ್ತೀವಿ ಅಥವಾ ಆಕ್ಟ್ ಮಾಡ್ತೀವಿ ಅಂತ. ಬಟ್ ಎನಿವೆ, ಇಡೀ ತಂಡಕ್ಕೆ ಬೆಸ್ಟ್ ವಿಶಸ್. ಅವ್ರಾಗ್ಲೇ ಹೇಳಿದಂಗೆ ಒಂದ್ ರೀತಿಲಿ ನಾನು ಝೀ ಕುಟುಂಬದವಳೆ. ಸೊ ಆ ಒಂದು ಜರ್ನಿ ಇವತ್ತಿಗೂ ಕಂಟಿನ್ಯೂ ಆಗ್ತಾ ಇದೆ. ಆ, ನಾಲ್ಕು ವರ್ಷದಿಂದ ಝೀ ಕುಟುಂಬದವ್ರ ಜೊತೆ ಇದ್ದು ಆ, ತುಂಬಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಸೊ ಅದೇ ರೀತಿ ಈ ಒಂದು ಚಿತ್ರದಲ್ಲಿ ಕೂಡ ಅದು ಕಂಟಿನ್ಯೂ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಅವರು ಪ್ರಾರ್ಥನೆ ಹಾಡು ಆಗಮ್ ಆಗಮಶಾಸ್ತ್ರಿ ಅವ್ರು ಎಷ್ಟು ಚೆನ್ನಾಗಿ ಹಾಡಿದ್ರು, ಅದೇ ರೀತಿ ಅಷ್ಟೇ ಚಂದವಾಗಿದೆ ಈ ಸಿನಿಮಾದ ಕತೆ. ಇದೊಂದು ಯೂನಿವರ್ಸಲ್ ಸಬ್ಜೆಕ್ಟ್ ಅಂತ ಹೇಳ್ಬೋದು. ಸೊ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗತ್ತೆ. ಅವ್ರು ಹೇಳ್ದಾಗೆ tag line pure love story. So ಪ್ರೀತಿ ಅನ್ನೋದು ಎಲ್ಲರಿಗೂ ಬೇಕಾದದ್ದಂತು. ಸೊ ಹಾಗಾಗಿ ತುಂಬಾ ಒಳ್ಳೆ ಕತೆ. ಆ, ಅವರು ಪಾತ್ರದ ಆಯ್ಕೆಗಳಿರ್ಬೋದು, ಆ, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಜಯೇಶ್ ಅವರು. ಅಂಡ್ ತುಂಬಾ ಹುಮ್ಮಸ್ಸಿದೆ ಒಳ್ಳೆ ಒಂದು ಸಿನಿಮಾ ಮಾಡಬೇಕು ಅನ್ನೋದು. ಅದೇ ರೀತಿ ಆ ಹುಮ್ಮಸ್ಸಿಗೆ ನಮ್ಮ ಪ್ರೇಕ್ಷಕರು ಅದೇ ರೀತಿ ಒಂದು ಬೆಂಬಲ ನೀಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಏಕೆಂದ್ರೆ ಈಗ kannada ಸಿನಿಮಾಗಳಲ್ಲಿ ಏನಂತಾರೆ, ಇತ್ತೀಚೆಗೆ ಮತ್ತೆ ಒಂದು ಪಾಸಿಟಿವ್ ಸೈನ್ ಕಾಣ್ತಾ ಇದೆ. ಸೊ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ಆ ಸಾಲಿನಲ್ಲಿ ಈ ಲವ್ ಕೇಸ್ ಕೂಡ ಖಂಡಿತವಾಗ್ಲೂ ಸೇರುತ್ತೆ, ಏಕೆಂದ್ರೆ ಕತೆ ಅಷ್ಟು ಚೆನ್ನಾಗಿದೆ. ಅಂಡ್ ಜಯೇಶ್ ಅವರು ಅಷ್ಟೇ ಇಸ್ ತುಂಬಾ ಚೆನ್ನಾಗಿ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡಿದ್ದಾರೆ. ಅವರು ಪ್ಯಾಷನ್ ಗೊತ್ತಾಗುತ್ತೆ, ಅವರು ಕತೆ ಹೇಳೋ ರೀತಿಯಲ್ಲಿ ಇರ್ಬೋದು ಅಥವಾ ಅವರು ಎಕ್ಸ್ಪ್ಲೈನ್ ಮಾಡಿದಾಗ ಅವರು ಎಷ್ಟು ಹೋಮ್ವರ್ಕ್ ಮಾಡ್ಕೊಂಡಿದ್ದಾರೆ ಅಂಡ್ ಎಷ್ಟು ಪ್ಯಾಷನೇಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇಡೀ ತಂಡಕ್ಕೆ ಜಯೇಶ್ ಅವ್ರಿಗಿರ್ಬೋದು, ಬಾಬು ಅವ್ರಿಗಿರ್ಬೋದು, ರಾಮ್ಜಿ, ಎಲ್ರಿಗೂ ಆಲ್ the best. And ಒಳ್ಳೆ ಟೀಮ್ ಇದೆ. ಸೊ ಖುಷಿ ಆಗುತ್ತೆ ಇಂಥವ್ರ ಜೊತೆ ಕೆಲಸ ಮಾಡೋದಕ್ಕೆ. ಅಂಡ್ ಹೊಸಬರು ಬಂದಾಗ ಅವರಲ್ಲಿ ಒಂದು ಹೊಸ ಐಡಿಯಾಸ್, ಥಾಟ್ಸ್ ಇರುತ್ತೆ. ಸೊ ಅವರಿಂದ ಕಲಿಯೋದು ಬೇಕಾದಷ್ಟು ಇರುತ್ತೆ. ಅಂಡ್ ಅಂತ ಒಂದು ಆಪರ್ಚುನಿಟಿ ನನಗೂ ಕೊಟ್ಟಿದ್ದಾರೆ. So thanks to everyone and wishing the entire team, including myself, best wishes.